ಗಂಗೆನ ತಕ್ಕದನ್ನ ಕಾಣದಲ್ಲೇ ಏನೈತೆ ಕಣ್ಣೀರ ಕೈ ತೊಳಿತಾ ಇರೋರಿಗೆ ಗಂಗೆನ ಕೊಟ್ಟು ಕಾಪಾಡೋಳಮ್ಮ.
ಮಣ್ಣಿನ ಪುಣ್ಯವು, ಹಿರಿಯರ ಪುಣ್ಯವು, ದೇವಿ ಕರುಣೆ ಹೊಳೆಯು ಹರಿದಿಹುದಿಲ್ಲಿ.
ಅಮ್ಮನ ಅನುಗ್ರಹ ಸಿಕ್ಕಿದ ಮೇಲೆ ಏನೈತೆ ಮನ್ಸ ಪಾವನ ಆಗ್ತಾನೆ.
ಹೊಸಿಲು ಕಾಯೋ ಮುತ್ತೈದೆ ಲಕ್ಕಮ್ಮ ಲಕ್ಕಮ್ಮ ಬಾಮಾತಿ ಲಕ್ಕಮ್ಮ.
ನಂಬಿಕೆ ಇದ್ರೆ ಬನ್ನಿ, ನಂಬಿಕೆ ಆದ್ರೆ ಇಲ್ಲಿ ಪರೀಕ್ಷೆ ಮಾಡೋ ಲೆಕ್ಕಾಚಾರಕ್ಕೆ ಬರಲೇಬೇಡ. ನಮಸ್ತೆ ನಮಸ್ತೆ ವೀಕ್ಷಕರೇ, ನಮಸ್ತೆ ಭಕ್ತಾದಿಗಳಿಗೆ. ಇದರಲ್ಲಿ ನಮಸ್ತೆಸ್ತು ಮಹಾಮಾಯ ಶ್ರೀಪೀಠೆ ಸ್ವರೂಪೂಜಿತೆ ಶಂಖಚಕ್ರ ಗದಾ ಅಸ್ತೆ ಶ್ರೀ ಹಟ್ಟಿಲಕ್ಕಮ್ಮ ದೇವಿ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಾಂಬಿಕೆ ಗೌರಿ ನಾರಾಯಣೆ ಓಂ ನಮೋ ಭಗವತಿ ಚಿಕ್ಕಮ್ಮ ದೊಡ್ಡಮ್ಮ ಜಲಗಿರಿ ಮಾತೆ. ಈ ತರ ಹೇಳ್ಕೊಂಡು ನೀವೇನಂತ ಒಂದು ಸಂಕಲ್ಪನೆ ಮಾಡಿ ಹಟ್ಟಿಲಕ್ಕಮ್ಮರಿಗೆ 3 ರೂಪಾಯಿ, ಜಲಗಿರಿ ಅಮ್ಮರಿಗೆ 3 ರೂಪಾಯಿ ಹಣ ಅನ್ನತಕ್ಕದನ್ನ ಒಂದು ಬಟ್ಟೆ ಒಳಗೆ ಏನೈತೆ ಒಂದು ಹಸಿರು ಗಿಡಕ್ಕೆ ಕಟ್ಟಿರಿ. ನೀವೇನು ಆಸೆ ಇಟ್ಟು ಏನು ಸಂಕಲ್ಪ ಮಾಡಿರ್ತೀರ ಅದು ಏನೈತೆ ಅಲ್ಲಿ ನಿಮ್ಮ ಕಷ್ಟಗಳು ಈಡೇರಿಸ್ತೈತೆ ಅಮ್ಮ. ಇದು ಬಂದು ಮೂಲ ಸ್ಥಾನ ಬಂದ್ಬಿಟ್ಟು ಇತಿಹಾಸ ಉಳ್ಳದಂಥದ್ದು ಯಡಿಯೂರ ಹತ್ರ ಅಮ್ಮನಟ್ಟಿ. ಇದನ್ನ ನಮ್ಗೇನೈತೆ ಅಮ್ಮ ಎಲ್ಲೆಲ್ಲಿ ಶಕ್ತಿ ಸ್ಥಾನ ಅನ್ನತಕ್ಕದ್ದು ನಿಲ್ಲಿಸಿ 101 ಎಲ್ಲೆಲ್ಲೋ ಹಟ್ಟಿಲಕ್ಕಮ್ಮನ ದೇವಸ್ಥಾನ ಅನ್ನತಕ್ಕದ್ದು ಐತಿ, ಎಲ್ಲೆಲ್ಲೋ ನಿಂತೆ. ಇದು ಏನೈತೆ ಶಕ್ತಿ ಅನ್ನತಕ್ಕದನ್ನ ನಂಬಿಕೆ ಅನ್ನತಕ್ಕದನ್ನ ಸ್ಥಾನ ಉಳಿಸ್ಕೊಂಡು ಕಾಪಾಡೋಂಥದ್ದು ಕಾಪಾಡ್ತಾ ಇದ್ದೀವಿ. ಅಮ್ಮನ ಹೆಸರು ಹಾಳಾಗೋಕೆ ನಾವೆಲ್ಲೂ ಬಿಡ್ತಾ ಇಲ್ಲ. ಈ ಕ್ಷೇತ್ರಕ್ಕೆ ಅನ್ನತಕ್ಕದಕ್ಕೆಲ್ಲ ನಮ್ಮ ನಾಡಿಗೆ ಈ ಭೂಲೋಕಕ್ಕೆ ಯಾವ ರೀತಿ ಸ್ಪರ್ಶ ಆದ್ರೂ ಸಾಕ್ಷಾತ್ ಮಹಾಲಕ್ಷ್ಮಿ ರೂಪ ಇವಳು ಸ್ವರೂಪಿಣಿ ಹಟ್ಟಿಲಕ್ಕಮ್ಮ ಅಂತೇಳಿ. ಇದರಲ್ಲಿ ಬೃಹಮುನಿ ಅನ್ನತಕ್ಕದನ್ನು ಒಂದು ಯಾಗ ಮಾಡ್ತಾ ಇರ್ತಾರೆ. ಆ ಯಾಗದಲ್ಲಿ ಏನೈತೆ ನಾರದ ಮುನಿ ಅನ್ನತಕ್ಕದನ್ನು ಏನಾಯ್ತೋ ಈ ತ್ರಿಮೂರ್ತಿಗಳಿಗೆ ಶ್ರೇಷ್ಠನಾದನ ಯಾರು ಅಂತೇಳಿ ಈ ನಾರದ ಮುನಿಗಳು ಹೋಗಿ ಭೃಗುಮುನಿ ಕೇಳ್ತಾರೆ. ಭೃಗುಮುನಿ ಅನ್ನತಕ್ಕದನ್ನ ಈ ಮೂರು ಜನದೊಳಗೆ ಯಾರು ಅನ್ನತಕ್ಕದನ್ನ ನಾವು ಪರೀಕ್ಷೆ ಮಾಡಿ ಅದನ್ನ ನಾವು ತಿಳ್ಕೊಂಡ್ರಾತು ಅಂದಾಗ ಆ ಭೃಗುಮುನಿ ಅನ್ನತಕ್ಕದನ್ನ ಕಾರ್ಯ ಕೈಗೊಳ್ತಾನೆ. ಆ ಭೃಗುಮುನಿ ಅನ್ನತಕ್ಕದನ್ನ ಕಾರ್ಯ ಕೈಗೊಳ್ಬೇಕಾದಾಗ ಫಸ್ಟ್ಗೆ ಏನೈತೆ ಬ್ರಹ್ಮಲೋಕಕ್ಕೆ ಹೋಗ್ತಾನೆ. ಬ್ರಹ್ಮಲೋಕದಲ್ಲಿ ತಾಯಿ ವಾಗ್ದೇವಿ ಸರಸ್ವತಿ ಜ್ಞಾನದೇವಿ ಅವಳು ವೀಣೆ ಅನ್ನತಕ್ಕದನ್ನ ವೀಣೆ ನಾದದೊಳಗೆ ಏನೈತೆ ಮುಳುಗೋಗಿದ್ರೆ ಅನ್ನೋ ಲೆಕ್ಕಾಚಾರಕ್ಕೆ ನಟನೆ ಮಾಡ್ತಾರೆ. ಇವತ್ತು ದೇವ್ರಿಗೆ ನಾವು ಕೈ ಮುಗಿತೀವಿ, ನಮ್ ಕಷ್ಟ ಬಗೆಹರಿಲಿಲ್ಲ ಅಂತ ಜನಗಳು ಕೇಳ್ತಾರೆ. ಇವ್ರು ಏನೇನ್ ಕಳ್ಳಾಟ ಆಡ್ಕೊಂಬಂದ್ರು ಕಳ್ಳ ವಿದ್ಯೆ ಇದ್ರು ಏನೈತೆ ತಾಯಿಗಳಿಗೆ ಅರ್ಥ ಆಗುತ್ತೆ. ನಮ್ಮ ನೋವನ್ನ ತನುಮನನ ತಾಯಿಗೆ ಅರ್ಪಿಸ್ದಾಗ ಮಾತ್ರ ನಮ್ಗೆ ಹೊರ ಸಿಗ್ಬೇಕಾದ್ರೆ ನಮ್ಮನ್ನೇನೈತೆ ಈ ದೇಹ ಈ ರಕ್ತ ನೆತ್ತರ ಅರ್ಧಾಗ್ಲೆ ನಮ್ಗೆ ಒಳ್ಳೇದಾಗ್ಬೇಕಾದ್ರೆ ಆವಾಗ ಏನಾಗುತ್ತೆ ನಮ್ಗೆ ಹೊರ ಸಿಗುತ್ತೆ ಲಾಸ್ಟಿಗೆ ಕೊನೆ ಸಾಯಗಳಿಗೆ. ಅದನ್ನ ಆ ಥರನೇ ಐತೆ ವಾಗ್ದೇವಿ ಎಷ್ಟೇ ಮೊಗ್ದಣ ಆಗಿ ಏನೈತೆ ಅದ್ರಲ್ಲಿ ವೀಣೆ ನುಡಿಸ್ತಾ ನುಡಿಸ್ತಾ ಏನೈತೆ ಗೊತ್ತಾಗದಂಗೆ ಹೋಗ್ತಾರೆ. ಅವಾಗ ಬ್ರಹ್ಮದೇವ್ಗೆ ಏನೈತೆ ಶಾಪ ಇಡ್ತಾನೆ ಬೃಹಮುನಿ, ಈ ಭೂಲೋಕದಾಗ ಏನೈತೆ ನಿನಗೆ ಪೂಜೆನೆ ನಿಲ್ದಂಗೆ ಆಗೋಗ್ಲಿ ಅಂತ. ನರಮಾನವ್ರು ಏನೈತೆ ಭೂಮಿ ಎಲ್ಲ ಭೂಲೋಕದಲ್ಲಿ ಪೂಜೆ ಅಷ್ಟಕ್ಕಷ್ಟೇ ಅವನಿಗೆ ಬ್ರಹ್ಮದೇವ್ಗೆ. ಅವನ ಬ್ರಹ್ಮಜ್ಞಾನ ಸುಜ್ಞಾನ ವಿಜ್ಞಾನ ಅಂತ ಕೇಳ್ಕೊಂತೀವಿ ನಾವು. ಇದ್ರ ವಾಗ್ದೇವಿ ಸರಸ್ವತಿ. ಆಮೇಲೆ ಏನೈತೆ ಪರಮೇಶ್ವರನ ಹತ್ರ ಬರ್ತಾನೆ.
ಪರಮೇಶ್ವರನ ಹತ್ರ ಬಂದಾಗ ಏನೈತೆ, ಪಾರ್ವತಿ ದೇವಿ ಅನ್ನತಕ್ಕಂಥ ನರ್ತನದೊಳಗೆ ಏನೈತೆ, ಈ ವಾದ್ಯದೊಳಗೆ ಏನೈತೆ ಗಣಗಳು ಇರ್ತಾರಲ್ಲ, ಭೂತ ಗಣಗಳಲ್ಲಿ ಶಿವನ ಗಣಗಳು, ಆ ನರ್ತನದೊಳಗೆ ಏನೈತೆ ಪರಮೇಶ್ವರ ಅಲ್ಲೇ ಮುಳುಗೋ ಥರ ಅವ್ನು ನಟನೆ ಮಾಡ್ತಾನೆ. ಆ ನಟನೆ ಒಳಗೆ ಏನೈತೆ ದೇವ ಈ ಬ್ರಹ್ಮ ಅನ್ನತಕ್ಕದನ್ನ ನನಗೆ ಮೊರೆಗೆ ಆಹ್ವಾನ ಕೊಡ್ಲಿಲ್ಲ, ಈ ಶಿವನು ಆಹ್ವಾನ ಕೊಡ್ತಾ ಇಲ್ಲ ನನಗೆ ಅನ್ನತಕ್ಕದ್ರ ಕೋಪದೊಳಗೇನೈತೆ ಈ ಬೃಹಮುನಿ ಅನ್ನತಕ್ಕಂಥ ಶಿವನಿಗೆ ಏನೈತೆ ಒಂದು ಶಾಪ ಇಡ್ತಾನೆ, ಈ ಭೂಲೋಕದಲ್ಲಿ ನಿನ್ನ ಲಿಂಗಕ್ಕೆ ಪೂಜೆ ಸ್ಥಾಪನೆ ಆಗ್ಲಿ ಅಂತ. ಅಲ್ಲಿಂದ ಶ್ರೀಹರಿನ ಹತ್ರ ಬರ್ತಾನೆ, ಶ್ರೀಹರಿ ಮುರಾರಿ ಅಂತಾರ. ಅವಾಗ ಏನೈತೆ ಈ ತಾಯಿ ಅನ್ನತಕ್ಕದಳು ಹಾಡು ಆಡ್ಕೊಂಡು ಲಾಲನೆ ಆಡ್ಕೊಂಡು ಏನೈತೆ ಅವರು ಯೋಗ ನಿದ್ರೆ ಒಳಗೇನೈತೆ ಮನಗದರ ತರ ನಿದ್ದೆ ಹೋಗ್ಲಿಕ್ಕೆ ಹೋದರ ತರ ನಪನೊಳಗೆ ಒಂದು ನಿದ್ದೆಗೆ ಇರ್ತಾರೆ. ಅವಾಗ ಏನಾಗತ್ತೆ, ಶ್ರೀಮನ್ನಾರಾಯಣನ ತಕ್ಕದನ್ನ ತಾಯಿ ಎಲ್ಲಿ ವಾಸಿಸ್ತಾ ಇರ್ತಾಳೋ ಹೃದಯೇಶ್ವರಿ ಆ ವಕ್ಷಸ್ಥಳಕ್ಕೆ ಏನೈತೆ ಒದಿಸ್ತಾರೆ, ಪಾದಸ್ಪರ್ಶ ಮಾಡ್ತಾನೆ. ಅವಾಗ ನಾನು ಇರೋ ಜಾಗಕ್ಕೆ ಪಾದಸ್ಪರ್ಶ ಮಾಡಿರಲ್ಲ, ಗೌರವ ಕೊಡ್ಲಿಲ್ಲ, ಅವನಿಗೆ ಗೌರವ ಕೊಡ್ತಾಳೆ ಅನ್ನೋದು ಮನಸ್ಸು ಆಯ್ತಲ್ಲ ಅಮ್ಮಗೆ. ಅಲ್ಲಿಂದ ನಾನು ನಾರದ ಬಂದ್ಬಿಟ್ಟು ನಿನಗೆ ಎಲ್ಲಿ ಬೆಲೆ ಗೌರವ ಇರಲ್ವ ಅಮ್ಮ, ಈ ಜಾಗದಾಗ ಇರೋದು ಸೂಕ್ತವಲ್ಲ ಅಂತೇಳಿ ಅವಾಗ ನಾರದ ಇನ್ನೂ ಬೆಂಕಿ ಇಕ್ತಾನೆ. ಈ ಜನಗಳು ಏನೈತೆ ಅಂದ್ರೆ ಒಂದು ಜಗಳ ಆಗ್ತಾ ಇರತ್ತಾಗ ಸಮಾಧಾನ ಮಾಡಲ್ಲ, ಅಲ್ಲಿ ಹೋಗಿ ಇನ್ನೂ ಏನೈತೆ ಉರಿ ಬೆಂಕಿ ತುಪ್ಪ ಸುರಿತಾರೆ ಅಂತಾರೆ, ಆ ತರ ಆಯ್ತು. ಅಲ್ಲಿ ಒಂದು ಕ್ರಿಯೆ ನಡೀತು. ಅವಾಗ ಏನೈತೆ ಆ ತಾಯಿ ಏನೈತಕ್ಕದು ಮುನಿಸ್ಕೊಂಡು ಭೂಲೋಕ ಪ್ರಶ್ನೆ ಮಾಡ್ತಾಳೆ. ಅವಾಗ ಬಂದು ಸ್ಪರ್ಶ ಆದಾಗ ಒಂದು ಬಂದು ಏನೈತೆ ತಿರುಪತಿ, ತಿರುಪತಿಯಿಂದ ಏನೈತೆ ಕೊಲ್ಲೂರು, ಕೊಲ್ಲೂರಿಂದ ಏನೈತೆ ಕೊಲ್ಲಾಪುರ, ಕೊಲ್ಲಾಪುರದಿಂದ ಕೊಲ್ಲೂರು, ಕೊಲ್ಲೂರಿಂದ ಏನೈತೆ ಮೈಸೂರು, ಮೈಸೂರು ಮಾರ್ಗದ ಏನೈತೆ ಇಂದ ಯಡಿಯೂರು, ಯಡಿಯೂರು ಮುಖಾಂತರ ಏನೈತೆ ಹಿಂಗೆ ಗೊರವನಹಳ್ಳಿ, ನಾನಾ ಕ್ಷೇತ್ರಗಳಲ್ಲಿ ಅಮ್ಮ ಶಕ್ತಿ ಸ್ಥಾನ ಪೀಠ ನೆಲೆಸಿಳು. ಇದರ ಈ ಥರ ಅನ್ನತಕ್ಕದ್ದು ನಮ್ಮ ಕ್ಷೇತ್ರದಲ್ಲಿ ಅಮ್ಮ ವರವಾಗಿ ಭಾಷೆ ಕೊಟ್ಟು ಬಂದಂತಳು ಹಟ್ಟಿಲಕ್ಕಮ್ಮ. ಸಾಕ್ಷಾತ್ ಇತಿಹಾಸ ಉಳ್ಳ ಅಂತ ತಾಯಿದಿರುವರಲ್ಲ, ಇವತ್ತು ನೆನ್ನೆ ಮನೆಯದಲ್ಲ ಇದು, ಸಾವಿರಾರು ಗಟ್ಟಲೆ ಇತಿಹಾಸ ಶ್ರೀಕೃಷ್ಣ ರಾಜರ ಒಡೆಯರ್ ಕಾಲದಲ್ಲಿ ಅಂತಂದ್ರೆ ಇದು ಅಮ್ಮನ ಆಶೀರ್ವಾದ ಇರೋದು. ಶಬರಿಮಲೆ ವಾಸ ಅನ್ನತಕ್ಕದನ್ನ ಅಯ್ಯಪ್ಪ ಕಾಡು ಮಧ್ಯದೊಳಗೆ ನೆಲೆಸ್ತ. ಇದ್ರಾಗೆ ವೃಷಭಾದ್ರಿ ವಾಸ, ಶೇಷಾದ್ರಿ ವಾಸ, ತಿರುಮಲ ವಾಸ, ಅಂಜನಾದ್ರಿ ವಾಸ ಅಂತ 7 ಬೆಟ್ಟ ಮಧ್ಯದೊಳಗೆ ಸ್ವಾಮಿ ಅಲ್ಲಿ ಕಾಡೊಳಗೆ ನೆಲೆಸ್ತ. ಇವತ್ತು ಏನೈತ ಅವ್ರಿಗೆ ಏನೈತ ಮಖ ಮಾಡಿ ಅಮ್ಮ ಇಲ್ಲಿ ನೆಲೆಸ್ಯಾಳ. ಇದಕ್ಕ ಈ ಕಾಡೊಳಗೆ ನೆಲೆಸಿ ಇಲ್ಲಿ ಅಮ್ಮ ಏನೈತ ಒಂದು ವೃಕ್ಷದೊಳಗೆ ಏನೈತ ನೆಲೆಸಿರೋದು ಅಮ್ಮ. ವೃಕ್ಷವಾಗಿ ಹುಟ್ಟಿ ಬಂದು ನಾನು ಇಲ್ಲಿ ಏನೈತೆ ಇದು ಮಾಡ್ತೀನಿ ಅಂತಾರ. ನಮ್ಗೇನೈತೆ ನಮ್ಮ ತಾತರಿಗೆ ಒಡವೆ ರೂಪದಲ್ಲಿ ಏನೈತೆ ಸಿಕ್ಕಿ ಅವರು ಏನೈತೆ ಅವ್ರನ್ನ ನಮ್ಮ ಸಂಬಳ ಇದ್ದದ್ದು ಅದು ಇತಿಹಾಸ ಇನ್ನೊಂದು ಎಪಿಸೋಡ್ಗಳಿಗೆ ಹೇಳ್ತೀನಿ ಅದು ಫ್ರೀ ಆದಾಗ. ಇವೆಲ್ಲ ಕತೆ ಹೇಳಕ್ ಹೋದ್ರೆ ಭಕ್ತರುಗಳಿಗೆ ಅರ್ಥ ಆಗಲ್ಲ. ಇಲ್ಲಿ ಅನಾರೋಗ್ಯದಿಂದ ಬಳಲ್ತಾ ಇರೋರಿಗೆ ಮತ್ತೆ ಏನೈತೆ ಯಾವ್ದೇ ಕಷ್ಟ ಅನ್ನತಕ್ಕದ್ದು ಉಳಿಯಲ್ಲ ಅಂತ ಜೀವಗಳನ್ನ ಕಷ್ಟದಿಂದ ಪಾರು ಮಾಡುತ್ತೆ. ಯಾವುದೇ ದೇವ್ರುಗಳಿಗೆ ಸಮಸ್ಯೆ ಆದ ದೇವರುಗಳನ್ನ ಸಮಸ್ಯೆನೂ ಪರಿಹಾರ ಮಾಡಿಕೊಟ್ಟೈತಿ. ಭೂತ ಪ್ರೇತ ಪಿಶಾಚಗಳಿಂದ ಬಾಧಿಸ್ತಾ ಅಂತ ಕಾಯಿಲೆಗಳನ್ನೂ ಇಲ್ಲಿ ಬಿಡುಗಡೆ ಮಾಡಿಕೊಡುತ್ತೆ. ಮಾಟ ಮಂತ್ರ ತಂತ್ರಗಳಿಂದ ಪ್ರಯೋಗದಲ್ಲಿ ಬಾಧಿಸ್ತಾರನ್ನು ನಿವಾರಣೆ ಮಾಡಿಕೊಡುತ್ತೆ. ಮತ್ತೆ ಗಂಗೆನ ತಕ್ಕದನ್ನ ಕಾಣದಲ್ಲೇ ಏನೈತೆ ಕಣ್ಣೀರ ಕೈ ತೊಳಿತಾ ಇರೋರಿಗೆ ಗಂಗೆನ ಕೊಟ್ಟು ಕಾಪಾಡ್ಯಾಳಮ್ಮ.
ಇದರಲ್ಲಿ ಎಲ್ಲಾದು 8 ರೂಪದಲ್ಲಿರೋದು ಅಷ್ಟಲಕ್ಷ್ಮಿ ಸ್ವರೂಪಿಣಿ ಮಾತಾಯಿ ಅಮ್ಮ. ಇದರಲ್ಲಿ ಅಮ್ಮನ ಅನುಗ್ರಹ ಸಿಕ್ಕಿದ ಮೇಲೆ ಏನೈತೆ ಮನ್ಸ ಪಾವನ ಆಗ್ತಾನೆ. ಇವತ್ತು ನಮಗೇನೈತೆ, ಇವತ್ತು ಒಂದೊಂದು ಕಾಲಗಳಲ್ಲಿ, ಒಂದೊಂದು ಯುಗಗಳಲ್ಲಿ, ಒಂದೊಂದು ಮಾಸಗಳಲ್ಲಿ, ಒಂದೊಂದು ಆ ಟೈಮ್ಗಳಿಗೆ ಒಂದೊಂದು ಪೂಜೆಗಳು ಬರ್ತವೆ. ಆ ಪೂಜೆ ಅನ್ನತಕ್ಕದನ್ನ ನಾವು ವರಮಹಾಲಕ್ಷ್ಮಿ ವ್ರತ, ಸತ್ಯನಾರಾಯಣ ವ್ರತ, ಏಕಾದಶಿ, ಈಗ ಗೌರಿ ಮಂಗಳಗೌರಿ ವ್ರತ, ಇದನ್ನ ಸಂಕಷ್ಟ ಚತುರ್ಥಿ, ಇವೆಲ್ಲ ಒಂದೊಂದು ವ್ರತಗಳು ನಮ್ಗೇನೈತಿ ದೇವ್ರುಗಳ ಒಂದು ವರಪ್ರಸಾದ. ಅವನ್ನ ಯಾರು ಅನುಕರಿಸಿ ಅದ್ರೊಳಗೆ ಏನೈತೆ ನಾವು ಅದನ್ನ ಆರಾಧಿಸಿ ಆ ಸೇವೆ ಪಡಿತೀವೋ ಅಂಥವ್ರಿಗೆ ಒಳ್ಳೇದಾಗತ್ತೆ. ಇಷ್ಟನ್ನ ಹೇಳ್ತಾನ ವೀಕ್ಷಕರೇ. ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತೆ ಇದನ್ನ ಅಮಾವಾಸ್ಯೆ ಪೌರ್ಣಮಿ ಈ ಪೂಜೆ ದಿನಗಳು ಬೆಳಗ್ಗೆ 10ರಿಂದ ಸಾಯಂಕಾಲ 5 ಗಂಟೆ ತನಕ ಇರುತ್ತೆ. ಬಿಡದಿಂದಾಗಿರಲ್ಲ ಅಂತ ಕೇಳ್ಬೋದು. ಬಿಡದಿಂದಾಗ ನಾನು ಬೋರ್ವೆಲ್ ಪಾಯಿಂಟ್ಗಳಿಗೆ ಹೋಗ್ತಾ ಇರ್ತೀನಿ. ಪ್ರತಿಯೊಂದು ಏನೈತೆ ಇಲ್ಲಿ ಮಹಾರಾಷ್ಟ್ರ ಹೋಗ್ತೀನಿ, ಸೋಲಾಪುರ ಏನೈತೆ, ಅಥಣಿ, ಬೆಳಗಾಮು, ಬಿಜಾಪುರ, ಇತ್ತ ಮೈಸೂರು ಭಾಗ, ಪಿರಿಯಾಪಟ್ಟಣ, ಆನೇಕಲ್, ಇಂಥ ದೂರ ದೂರ ಹೋಗ್ತಾ ಇರ್ತೀನಿ ಪಾಯಿಂಟ್ಗಳಿಗೆ. ಅದಕ್ಕೋಸ್ಕರ ಬಂದು ಇಲ್ಲಿ ಯಾರು ಭಕ್ತರುಗಳು ಕಾಯಬಾರ್ದು ಅನ್ನೋದಕ್ಕೆ ನಾನೇನೈತ ಬಿಡದಿಂದಾಗಿರಲ್ಲ, ಸಿಕ್ಕಲ್ಲ ನಾನು. ಅದನ್ನ ಹೇಳ್ತಾನೆ. ತುಮಕೂರು ಜಿಲ್ಲೆ ಚೇಳೂರು ಹೋಬಳಿ ಗುಬ್ಬಿ ತಾಲೂಕು ಸಾತನಹಳ್ಳಿ ಗ್ರಾಮಕ್ಕೆ ಬಂದ್ರೆ ಅಲ್ಲಿಂದ ಹಟ್ಟಿಲಕ್ಕಮ್ಮ ಮಾರ್ಗಕ್ಕೆ ಏನೈತೆ ಅಲ್ಲೇ ದಾರಿ ತೋರಿಸ್ತಾರೆ. ಬಂದು ಏನೈತೆ ಇದನ್ನ ಅಮ್ಮನ ಆಶೀರ್ವಾದ ಪಡ್ಕೊಳ್ರಿ. ನಂಬಿಕೆ ಇದ್ರೆ ಬನ್ನಿ, ನಂಬಿಕೆ ಆದ್ರೆ ಇಲ್ಲಿ ಪರೀಕ್ಷೆ ಮಾಡೋ ಲೆಕ್ಕಾಚಾರಕ್ಕೆ ಬರಲೇಬೇಡ್ರಿ. ನನಗೇನೈತೆ ಭಕ್ತರುಗಳು, ನಾನೇನೈತೆ ನಾನು ಗೋವಿಂದರಾಜು ಗುರುಗಳದು ನಾನೇನು ತಾಯಿ ಹಟ್ಟಿಲಕ್ಕಮ್ಮ ಅಂದ್ರೆ ಏನೋ ನನ್ನ ಭಕ್ತರುಗಳಿಗೆ ಗೊತ್ತು. ಇಲ್ಲಿ ಆಗದಂಥ ಕಷ್ಟಗಳು ಹೊಡೆದಿಲ್ದ್ರೆ ಯಾರೂ ಇಲ್ಲ, ಇಲ್ಲಿ ಯಾರು ಫೇಲ್ಯೂರ್ ಆಗಿರೋರಿಲ್ಲ. ಎಂಥ ಕಠಿಣವಾದ ಬೋರ್ವೆಲ್ಲಲ್ಲೂ ನಾನು ನೀರು ಕೊಟ್ಟಿದ್ದೀನಿ. ಕಠಿಣವಾದ ಸಮಸ್ಯೆಗಳು ಆಸ್ಪತ್ರೆ ಒಳಗೆ ಏನೈತೆ ಕುರ್ತ್ಕೊಂಡು ಹೇಳಿ ಇವತ್ತು ಉಳಿತೈತೆ ಉಳಿಯಲ್ಲ ಅಂತಲೇ ಹೇಳಿ, ಇವತ್ತು ಬೇಕಾದ್ರೆ ಆಸ್ಪತ್ರೆ ಬಿಲ್ಗಳ ಮುಖಾಂತರ ಅಲ್ಲ, ಇನ್ನೂ 2 ಪೇಷಂಟ್ಗಳು ಇನ್ನೂ ಆಸ್ಪತ್ರೆಗೆ ಕೋಮದಾಗ ಈಗಲಾಗಲ ಜೀವ ಹೋಗೋಣ ಸ್ಟೇಜಾಗ ಹೋಗಿ ಅಂಥವ್ರನ್ನ ಬೇಕಾದ್ರೆ ನಾನು ಕೊಡ್ತೀನಿ. ನೀವೇನೈತೆ ಹ್ಯಾಂಡ್ಲ್ ಮಾಡೋರು ಯಾರ ಪುಣ್ಯಾತ್ಮರು ಇದ್ರಿ ಅಂಥದಕ್ಕೂ ನಾನೇನೈತೆ ಉತ್ತರ ಕೊಡ್ತೀನಿ. ನಾನೇನೈತೋ ಇಲ್ಲಿ ಸುಮ್ಮನೆ ನಾನು ಏನೈತೋ ಗುರುಗಳ ಸ್ಥಾನದಾಗ ಕುಂತ್ಕೊಂಡು ಪೀಠದ ಮೇಲೆ ಕುಂತ್ಕೊಳಕ್ಕೆ ಯೋಗ್ಯತೆ ಬೇಕು. ಗುರು ಮೂಲ, ನದಿ ಮೂಲ, ಋಷಿ ಮೂಲ ತಿಳಿಸಲ್ಲ, ನಾನು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ನಾನೇನೈತ ನನಗೆ ನಾಡಿನ ಜನತೆ ಒಂದು ಒಳ್ಳೇದಾಗ್ಲಿ ಅನ್ನೋ ಕಾರ್ಯಕ್ಕೆ ತಿಳಿಸ್ಕೊಂಡು ಹೋಗ್ತಾ ಇದ್ದೀನಿ. ಪ್ರಪಂಚ ತಿದ್ದಕ್ಕೆ ಪ್ರಪಂಚ ಕಾಪಾಡಕ್ಕೆ ನನ್ನ ಸಂಸಾರ ನಾನು ಕಾಪಾಡ್ಕೊಂಡ್ರೆ ಸಾಕು ಅನ್ನೋ ಲೆಕ್ಕಾಚಾರಕ್ಕೆ ಐತಿ ಇವತ್ತು ಪ್ರಪಂಚ. ನಾನೆಲ್ಲ ಸುಖ ಸಾಗಗಳನ್ನ ಭೋಗಗಳನ್ನ ತ್ಯಜಿಸಿ ನಾಳೆಗೆ ಒಂದು ಒಳ್ಳೇದಕ್ಕೆ ನಾವೇನೈತೆ ಕಾರ್ಯ ಕೊಟ್ಟಿದ್ದೀನಿ. ಇಲ್ಲಿ ದುಡ್ಡು ಕೊಟ್ಟರ್ಗೂ ಸೇವೆ ಐತೆ, ದುಡ್ಡು ಕೊಡ್ದಿಲ್ದರ್ಗೂ ಸೇವೆ ಐತೆ. ಸಾಮಾನ್ಯರಿಗೆ ಏನೈತೆ ದೇವಸ್ಥಾನ ದೀಳಿಗೆ ಅಂತ ಯಾವುದೇ ರಾಜಕಾರಣಿ ಕಡೆಯಿಂದ 100 ರೂಪಾಯಿ ನೋಟ್ ಹಾಕ್ಸಿಲ್ಲ ನಾನು. ಇಷ್ಟು ಮಟ್ಟಿಗೆ ದೇವಸ್ಥಾನ ದೇವಾಲಯ ಬೆಳೆಸ್ತಾ ಇರೋದ್ರಿಂದ ಯಾವುದೇ ರಾಜಕಾರಣದ 10 ರೂಪಾಯಿ ಇಲ್ಲ ದೇವಾಲಯಕ್ಕೆ. ಯಾರ ತಲ ಕೈಯಾಟಿ ಭಿಕ್ಷೆ ಬೇಡೋದು ಇಲ್ಲ, ಬೇಡೋದು ಇಲ್ಲ, ಬೇಡಿಸೋದು ಇಲ್ಲ. ನಾನು ತಾಯಿ ಏನೈತೆ ತಾಯಿ ಅಂತಲೇ ನಡೀತೀನಿ ನಾನು. ಅಷ್ಟು ಹೇಳ್ತೇನೆ ನಾನು ವೀಕ್ಷಕರೇ. ಇವತ್ತು ನಮ್ಮ ಭಾರತ ದೇಶಕ್ಕೆ ಏನಾಯ್ತೋ ಯುದ್ಧ ಅನ್ನತಕ್ಕಂಥ ನಮ್ಮ ಯೋಧರುಗಳು ಏನಾಯ್ತೋ ಹತರಾಗಿದ್ದಾರೆ. ನಮ್ಮ ಯೋಧರುಗಳಿಗೆ ಒಂದು ಶಕ್ತಿ ಅನ್ನತಕ್ಕದ್ದನ್ನ ಆ ಯೋಧರು ಯಾವ ರೀತಿ ಅದನ್ನು ನಮಗೆ ನೆಮ್ಮದಿ ಕೊಟ್ಟು ನಿದ್ದೆ ಅನ್ನತಕ್ಕದ್ದನ್ನ ತ್ಯಜಿಸಿ ನಮ್ಮ ದೇಶಕ್ಕಾಗಿ ಹೋರಾಡ್ತಾರೆ. ಅಂಥವ್ರಿಗೆ ಒಂದೊಂದಿಷ್ಟು ಬೆಂಬಲಿಸ್ರಿ. ಒಂದು ದೇವ್ರುಗಳಿಗೆ ಹೋಗಿ ಒಂದೊಂದು ಆಶೀರ್ವಾದ ಅನ್ನತಕ್ಕದ್ದು ಅವ್ರಿಗೆ ನಮ್ಮ ಯೋಧರುಗಳಿಗೆ ಹೋಗಿ ಸಿಗ್ಲಿ.
ಇವತ್ತು ನಾವು ಏನೈತಿ ನಮ್ಮ ಕೈಲಾಗಿದ್ದ ವರ ಅನ್ನತಕ್ಕದ್ದನ್ನ ನಮ್ಮ ಕೈಯಾಗಿದ್ದನ್ನ ಒಬ್ಬೊಬ್ರು ಎದುರಿಗೂ ಒಂದೊಂದು ಶ್ರೀರಕ್ಷೆಯಾಗಿ ನಾವು ಒಂದೊಂದು ನಾವು ಆಗಿರ್ಬೋದು, ನಮ್ಮ ಆದಿಗುರು ಶಂಕರಾಚಾರ್ಯ ಆಗಿರ್ಬೋದು, ಮಹರ್ಷಿ ವಾಲ್ಮೀಕಿ ಆಗಿರ್ಬೋದು, ವೇದವ್ಯಾಸ ಗುರುಗಳಾಗಿರ್ಬೋದು, ನಮ್ಮ ಎಲ್ಲ ಗುರುಗಳು ಅನ್ನತಕ್ಕದ್ದು ಏನಾಯ್ತು ಒಂದೊಂದು ಗುರುಗಳು ಏನಾಯ್ತು ನಾವು ನಮ್ಮ ಭಾರತ ದೇಶ ಅಂದ್ರೆ ಸಿಂಧೂರ ಅನ್ನತಕ್ಕದ್ದು ಏನೈತೆ ಅಂತೀವೋ, ನಮ್ಮ ಭಾರತಕ್ಕೆ ನಾವು ದೇಶಕ್ಕೆ ನಾವು ಏನು ಕೊಟ್ಟಿದ್ದೀವಿ ಅನ್ನತಕ್ಕದ್ದು ಭಾರತ ಹಿಂದೂಸ್ತಾನಿಗಳ ನಾಡು, ಹಿಂದೂ ಭೂಮಿ. ಇದನ್ನ ನಾವು ಸಂಸ್ಕೃತಿ ಅನ್ನತಕ್ಕದ್ದು ಕಾಪಾಡ್ಕೊಳ್ರಿ. ಇದರಲ್ಲಿ ದೇವ್ರಿಲ್ಲ, ಅದಿಲ್ಲ, ಇದಿಲ್ಲ ಅನ್ನೋದಲ್ಲ. ಇವತ್ತು ದೇವರು ನಮಗೆ ತಾಯ್ನಾಡಿನ ನಮ್ಮ ಭಾರತ ಭೂಮಿ ಅಂದ್ರೆ ಒಂದು ಭಾರತ ನಾರಿ ಸಿಂಧೂರ ಅನ್ನತಕ್ಕದಕ್ಕೆ ತಲೆ ಇಟ್ಟು ಇವತ್ತು ಏನಾಯ್ತು, ಎಂತೆಂಥದ್ರಾಗ ಏನಾಯ್ತು ಇದ್ದಾರ ಆದಾಗ ನಾವು ತಲೆ ಕೆಡ್ಸ್ಕೊಂಡ್ರಲ್ಲ. ಇವತ್ತು ಈ ಸಿಂಧೂರ ಅನ್ನೋದು ಕೈ ಇಟ್ಟಾಗ ಎಷ್ಟು ಅದಕ್ಕೆ ಇವತ್ತು ಏನೇನಾಯ್ತು, ಶತ್ರು ದೇಶಕ್ಕೆ ಏನೈತೆ ನಾವು ಅದೇ ಸೀಳನ್ನ ಅಟ್ಟಕ್ಕೆ ಹೋಗಿದ್ವಿ. ಆ ಶತ್ರು ನಮ್ಗೆ ಏನೈತೆ ವಿಜಯಶಾಲಿ ಅನ್ನತಕ್ಕದನ್ನ ವಿಜಯಲಕ್ಷ್ಮಿ ಅವರ ಕೃಪಾ ಆಶೀರ್ವಾದ ಅವ್ರಿಗೆ ಕರುಣಿಸ್ಲಿ ಅಂತ ಹೇಳಿ ತಾಯಿ ವಿಜಯಲಕ್ಷ್ಮಿನ ನಾವು ಧ್ಯಾನಿಸುತ್ತಾನ ನಾನು ನನ್ನ ತಾಯಿ ಆಶೀರ್ವಾದ ಅನ್ನತಕ್ಕಂಥ ಸಂಪೂರ್ಣ ನಮ್ಮ ಪ್ರತಿಯೊಬ್ಬರು ಭಾರತ ಯೋಧರಿಗೆ ನಾವು ಇರ್ಲಿ ಅಂತ ತಾಯಿ ಸಂಕಲ್ಪಿಸಿ ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಅಂತ.